ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸಿಂಪಲ್ ಆಗಿರೋವಂಥ ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ಆರೆಳೆ ದಾರನ ಈ ರೀತಿ ನಾಟ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಹತ್ತನೇ ನಂಬರ್ ಕ್ರೋಶನ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನಾನು ಈ ಥರ ನಾರ್ಮಲ್ಲಾಗಿ ಚಿಕ್ಕ ಸೈಜ್ ಬೀಡ್ಗಳನ್ನ ತೊಗೊಂಡಿದ್ದೀನಿ. ನೀವು ಇದಕ್ಕಿಂತ ಇನ್ನೂ ಸ್ವಲ್ಪ ದಪ್ಪ ಸೈಜ್ ಬೀಡಿದ್ರೆ ಅದನ್ನು ಕೂಡ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡ್ಕೋಬೋದು ಸ್ನೇಹಿತರೆ. ಈಗ ಬಟ್ಟೆಗೆ ಲಾಕ್ನ ಮಾಡ್ಕೋಬೇಕು. ಸ್ನೇಹಿತರೆ, ಹೊಸದಾಗಿ ಯಾರೆಲ್ಲ ನಾನು ಹಾಕೋ ಅಂಥ ವೀಡಿಯೋಸ್ನ ನೋಡ್ತಾ ಇರ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮೊದಲನೇದಾಗಿ ನೋಡಿ, ಬಟ್ಟೆಗೆ ಈ ಥರ ಒಂದು ಲಾಕ್ನ ಮಾಡ್ಕೋಬೇಕು. ಆನಂತರ ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಸ್ನೇಹಿತರೆ, ಇಲ್ಲಿ ಲಾಕ್ ಅಂದರೂ ಒಂದೇ, ಹಾಗೆಯೇ ಸಿಂಗಲ್ ಕ್ರೋಶ ಅಂತಂದ್ರೂ ಒಂದೇ, ಯಾವುದೇ ರೀತಿಯಾದಂಥ ಕನ್ಫ್ಯೂಷನ್ ಬೇಡ. ನೋಡಿ, ಎರಡು ಲಾಕ್ ಆದಮೇಲೆ ಇಲ್ಲಿಂದ ನಾನು one two three four five ಐದು ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಇದನ್ನು ಐದು ಚೈನ್ನ ಲಾಕ್ ಮಾಡ್ಕೋಬೇಕಾಗತ್ತೆ. ಲಾಕ್ ಮಾಡ್ಕೋಬೇಕಾದ್ರೆ ಸ್ನೇಹಿತರೆ, ಒಂದು ಪಾಯಿಂಟ್ ಒಳಗಡೆನೇ ಲಾಕ್ ಮಾಡಿಕೊಂಡ್ರೂ ಪರವಾಗಿಲ್ಲ, ಎಳೆದು ಎಲ್ಲ ಲಾಕ್ ಮಾಡೋದಕ್ಕೆ ಹೋಗಬೇಡಿ. ಬಟ್ಟೆ ರಿಂಕಲ್ಸ್ ಬಂದರೆ ಡಿಸೈನ್ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ. ಲಾಕ್ ಆದಮೇಲೆ ನೋಡಿ, ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು, ನಾನೇನು ಆವಾಗಲೇ ನಿಮಗೆ ಬೀಡ್ಸ್ನ ತೋರಿಸಿದೆ ಅಲ್ವಾ, ಅದೇ ಬೀಡನ್ನ ಇಲ್ಲಿ ಫಸ್ಟು ಥ್ರೆಡ್ ಒಳಗಡೆ ಹಾಕ್ಕೋಬೇಕು. ಹಾಕ್ಕೊಂಡು ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡ್ಕೋಬೇಕು. ನಂತರ ಬಟ್ಟೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಟ್ರೈಟಾಗಿ ನೋಡಿಕೊಂಡು ಇನ್ನೊಂದು ಲಾಕ್ನ ಮಾಡ್ಕೋಬೇಕು. ಈಗ ಇಲ್ಲಿಂದನೇ ನಾವು ಥ್ರೆಡ್ನ ನೋಡಿ ಇನ್ನೊಂದು ಸರಿ ಸ್ವಲ್ಪ ಮೇಲೆ ತಗೋಬೇಕು. ಇನ್ನೊಂದು ಬೀಡನ್ನ ತಗೊಂಡು ಫಸ್ಟು ಥ್ರೆಡ್ಗೆ ನಾವು ಬೀಡನ್ನ ಹಾಕೋಬೇಕು. ಆನಂತರ ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ಇದನ್ನು ಕೂಡ ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಮತ್ತು ನೋಡಿ ಈ ಥರ ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕಾಗತ್ತೆ ಬಟ್ಟೆಗೆ. ಬಟ್ಟೆಗೆ ಅಥವಾ ನೀವೇನಾದರೂ ಸ್ಯಾರಿಗೆ ಈ ಡಿಸೈನ್ನ ಮಾಡ್ಕೊಳ್ಳೋದಾದರೆ ಸ್ಯಾರಿಗೆ ಈ ಥರ ಬೀಡ್ ಲಾಕ್ ಮಾಡ್ಕೋಬೇಕು. ಮತ್ತು ಇಲ್ಲಿಂದನೇ ಥ್ರೆಡ್ನ ಮೇಲೆ ತಗೊಂಡು ಇಲ್ಲಿ ಇನ್ನೂ ಬೀಡನ್ನ ಹಾಕೋಬೇಕು. ಸ್ನೇಹಿತರೆ, ಇಲ್ಲಿ ನಾನು ಒಂದೇ ಸರಿ ಎರಡು ಬೀಡನ್ನ ತೊಗೊಂಡಿದ್ದೀನಿ. ಫಸ್ಟು ಒಂದು ಬೀಡನ್ನ ಈ ರೀತಿ ಥ್ರೆಡ್ಗೆ ಹಾಕೋಬೇಕು. ಆನಂತರ ನೋಡಿ ಈ ಥರ ಬೀ ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ಬಟ್ಟೆಗೆ ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೋದು.
ಸ್ನೇಹಿತರೆ, ಎರಡು ಅಥವಾ ಮೂರು ಬೀಡನ್ನ ಹಾಕ್ಕೊಂಡು ನಾವು ಒಟ್ಟೊಟ್ಟಿಗೆ ಈ ಡಿಸೈನ್ನ ಹಾಕ್ಕೊಂಡು ಹೋಗ್ಬೋದು. ಏನು ಪ್ರಾಬ್ಲಮ್ ಆಗೋದಿಲ್ಲ. ಸ್ವಲ್ಪ ಅಭ್ಯಾಸ ಇರಬೇಕು ಅಷ್ಟೇ. ಅಭ್ಯಾಸ ಇದ್ದರೆ ಫಾಸ್ಟಾಗಿ ಹಾಕ್ಕೊಂಡು ಹೋಗ್ಬೋದು. ಸ್ನೇಹಿತರೆ, ಸ್ವಲ್ಪ ಅಂದರೆ ಎಕ್ಸ್ಪೀರಿಯೆನ್ಸ್ ಇರೋರ್ಗಾದರೆ ಒಂದು ಅರ್ಧ ಗಂಟೆಯಲ್ಲಿ ಈ ಬೇಸ್ ಲೈನ್ ಫುಲ್ ಕಂಪ್ಲೀಟ್ ಮಾಡ್ಕೋಬೋದು ಸ್ನೇಹಿತರೆ. ಬಿಗಿನರ್ಸ್ ಆದರೆ ಒನ್ ಅವರ್ ಆಗ್ಬೋದು. ತುಂಬ ಫಾಸ್ಟಾಗಿ ಹಾಕುವಂಥ ಡಿಸೈನ್ ಅಂತಲೇ ಹೇಳ್ಬೋದು ಇದನ್ನು. ಇದೇ ರೀತಿ ನೋಡಿ, ನಾನಿಲ್ಲಿ ಐದು ಬೀಡನ್ನ ಹಾಕೋತೀನಿ. ನೀವು ಕೂಡ ಐದು ಬೀಡ ಹಾಕ್ಕೊಂಡು ಹಾಕೋಬೋದು ಅಂತ ಏನೂ ಇಲ್ಲ. ಮೂರು ಮೂರು ಬೀಡ್ ಕೂಡ ಹಾಕೋಬೋದು ಅಥವಾ ನಾಲ್ಕು ಹಾಕ್ಕೋಬೋದು. ಹಾಕ್ಕೊಂಡು ಕುಚ್ಚಿಗೆ ನಾವು ಜಾಗನ ಬಿಟ್ಕೋಬೇಕು. ಅಂದರೆ ಸ್ಟಾರ್ಟಿಂಗ್ ನಾವೇನು ಐದು ಚೈನ್ ಹಾಕ್ಕೊಂಡಿದ್ವಲ್ಲ, ಅದೇ ಥರ ಇಲ್ಲಿ ನೋಡಿ ನಾನು ಐದು ಬೀಡ್ ಆದಮೇಲೆ one two three four five ಐದು ಚೈನ್ನ ಹಾಕ್ಕೊಂಡು ಬಟ್ಟೆಗೆ ಎಲ್ಲಿ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿಕೊಂಡು ಕುಚ್ಚಿಗೆ ಅಂತನ ಗ್ಯಾಪ್ ಬಿಟ್ಕೋತಾ ಇದ್ದೀನಿ. ಅದೇ ರೀತಿ ನೀವು ಕೂಡ ನಾನು ಆವಾಗಲೇ ಹೇಳ್ದಂಗೆ ಮೂರು ಬೀಡು ನಾಲ್ಕು ಬೀಡು ಆದಮೇಲೂ ಈ ಥರ ಕುಚ್ಚಿಗೆ ಜಾಗ ಬಿಟ್ಕೋಬೋದು. ಕುಚ್ಚು ಹತ್ತತ್ರ ಬರುತ್ತೆ, ನೋಡೋದಕ್ಕೂ ಡಿಸೈನು ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಇಷ್ಟ ಸ್ನೇಹಿತರೆ, ಯಾವ ರೀತಿ ಬೇಕಾದ್ರೂ ನೀವು ಇದನ್ನು ಚೇಂಜ್ ಮಾಡಿಕೊಂಡು ಹಾಕ್ಕೋಬೋದು. ಚೈನ್ ಹಾಕ್ಕೊಂಡಿದ್ದಾದಮೇಲೆ ನೋಡಿ ನಾನು ಇನ್ನೊಂದು ಬೀಡನ್ನ ಹಾಕೋತಾ ಇದ್ದೀನಿ. ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೋಬೇಕು. ಇದೇ ಥರ ಇರುತ್ತೆ ಸ್ನೇಹಿತರೆ ಫುಲ್ಲು ಡಿಸೈನು. ಅಂದರೆ ಫೈವ್ ಬೀಡ್ಸ್ ಹಾಕ್ಕೊಳ್ಳೋದು, ಆನಂತರ ಕುಚ್ಚಿಗೆ ಐದು ಚೈನ್ನ ಹಾಕ್ಕೊಳ್ಳೋದು. ಫುಲ್ ಬೇಸ್ ಲೈನ್ ಕಂಪ್ಲೀಟ್ ಇದೇ ಥರ ಮಾಡ್ಕೋಬೇಕಾಗತ್ತೆ ನಾವು. ಅದಾದಮೇಲೆ ಲಾಸ್ಟಲ್ಲಿ ನೋಡಿ ನಾನು ಯಾವ ರೀತಿ ಡಿಸೈನ್ನ ಎಂಡ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾಲ್ಕು ಬೀಡ್ ಹಾಕ್ಕೊಂಡಿದ್ದಾಗಿದೆ, ಈಗ ಐದನೇ ಬೀಡನ್ನ ಹಾಕೋತಾ ಇದ್ದೀನಿ. ಬೀಡ್ ಹಾಕ್ಕೊಂಡು ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ಬಟ್ಟೆಗೆ ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಫಸ್ಟು ಲಾಕ್ ಮಾಡಿ ಆದಮೇಲೆ ಮತ್ತು ನಾವು ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಐದು ಚೈನ್ನ ಹಾಕ್ಕೊಂಡು ಹಾಕ್ಕೊಂಡಿದ್ವೋ ಅದೇ ಥರ ಎಂಡಲ್ಲೂ ಕೂಡ ನಾವು ಐದು ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಎರಡು ಸಿ ಒಂದು ಸರಿ ಲಾಕ್ ಮಾಡಬೇಕು. ಆನಂತರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡಿಕೊಂಡು ಎಕ್ಸ್ಟ್ರಾ ಎರಡು ಚೈನ್ನ ಹಾಕ್ಕೊಂಡು ನೋಡಿ ಆ ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಅಲ್ಲಿ ಗಂಟಿರೋದ್ರಿಂದ ನಾನು ಅದರೊಳಗಡೆನೇ ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ಥ್ರೆಡ್ನ ಎಳೆದ್ಬಿಟ್ಟು ಅದನ್ನು ಗಮ್ಮಲ್ಲಿ ನಾವು ಅಂಟಿಸ್ಕೋಬೇಕಾಗುತ್ತೆ.
ಡಿಸೈನ್ನ ಕಂಪ್ಲೀಟಾಗಿ ಹಾಕ್ಕೊಂಡಿದ್ದಾದಮೇಲೆ ನೋಡಿ ಇದೇ ಥರ ಕಾಣಿಸ್ತಾ ಇರುತ್ತೆ. ಈಗ ನಾವೇನು ಚೈನ್ಗಳನ್ನ ಹಾಕ್ಕೊಂಡು ಗ್ಯಾಪ್ ಬಿಟ್ಕೊಂಡಿದ್ದೀವಲ್ಲ, ಅಲ್ಲಿ ಕುಚ್ಚುಗಳನ್ನ ಕಟ್ಕೋಬೇಕಾಗುತ್ತೆ. ಸ್ನೇಹಿತರೆ, ಅದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿವರೆಗೂ ನಾನು ಕುಚ್ಚು ಹಾಕೋದನ್ನು, ಅಂದರೆ ಈ ರೀತಿ ಕ್ರೋಶ ವರ್ಕ್ ಮಾಡ್ಕೊಂಡಾಗ ಕುಚ್ಚು ಹಾಕೋದನ್ನು ನಾನು ಯಾವ ವಿಡಿಯೋದಲ್ಲೂ ಹೇಳ್ಕೊಟ್ಟಿಲ್ಲ. ಈ ವಿಡಿಯೋದಲ್ಲಿ ಅದನ್ನು ಕೂಡ ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಕೆಲವರು ಏನು ಮಾಡ್ತಾರೆ ಅಂತಂದರೆ, ಈ ನಾನೇನು ತುದಿನ ತೋರಿಸ್ತಾ ಇದ್ದೀನಲ್ಲ ಥ್ರೆಡ್ಗಳದ್ದು, ಅಲ್ಲಿಗೆ ಗಮ್ ಹಾಕ್ಕೊಂಡು ಡೈರೆಕ್ಟಾಗಿ ಈ ಥರ ಚೈನ್ ಒಳಗಡೆ ಹಾಕೋತಾರೆ. ನನಗೆ ಅನ್ಸೋದು ಅದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ ಸ್ನೇಹಿತರೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ ಈ ರೀತಿ ಬಿಗ್ ಸೈಜ್ ನೀಡಲ್ನ ತೊಗೋಬೇಕು. ಇದು ನೋಡಿ ಹೋಲ್ ಎಷ್ಟು ದಪ್ಪ ಇರುತ್ತೆ ಅಂತನ. ಈಗ ಇಲ್ಲಿ ನಾನು ಅರವತ್ತೇಳೆ ಥ್ರೆಡ್ನ ಹಾಕ್ಕೊಂಡಿದ್ದೀನಿ ಈ ನೀಡಲ್ಗೆ. ಹಂಡ್ರೆಡ್ ಎಳೆ ಬೇಕಾದರೂ ಹಾಕ್ಕೋಬೋದು, ಅದಕ್ಕಿಂತ ಜಾಸ್ತಿನೂ ಹಾಕ್ಕೋಬೋದು ಸ್ನೇಹಿತರೆ. ಅದಕ್ಕೋಸ್ಕರ ಈ ನೀಡಲ್ನ ಯೂಸ್ ಮಾಡ್ಕೊಳ್ಳೋದು ಬೆಟರ್ ಅಂತ ಅನ್ ಅನಿಸುತ್ತೆ. ನೋಡಿ ಎಷ್ಟು ಸಿಂಪಲಾಗಿ ಹಾಕೋಬೋದು. ಜಸ್ಟ್ ನೀಡಲ್ನ ತಗೊಂಡು ಈ ಥರ ಆ ಚೈನ್ ಒಳಗಡೆ ಪಾಸ್ ಮಾಡಿಕೊಂಡ್ರೆ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಥ್ರೆಡ್ಡೆಲ್ಲ ಅದರೊಳಗಡೆಯಿಂದ ಆಚೆ ಬರುತ್ತೆ. ಹಾಗೆ ಈ ಥ್ರೆಡ್ಗಳನ್ನ ನಾವು ಐರನ್ ಮಾಡಿಕೊಂಡೇ ನಾವು ಕುಚ್ಚುಗಳನ್ನ ಕಟ್ಕೋಬೇಕಾಗತ್ತೆ, ಅದೊಂದು ನೆನಪಲ್ಲಿರಲಿ. ನೋಡಿ ಈ ರೀತಿ ನಮಗೆ ಎಷ್ಟು ಲೆಂತಲ್ಲಿ ಬೇಕೋ ಅಷ್ಟು ಲೆಂತಲ್ಲಿ ಎಳ್ಕೋಬೇಕು. ಫಸ್ಟು ಎಳ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಆಮೇಲೆ ನೋಡಿ ಈ ಥರ ಹೆಮ್ಮಿಂಗ್ ನೀಡಲ್ಗೆ ಝರಿ ಥ್ರೆಡ್ನ ಹಾಕಿ ಲಾಸ್ಟಲ್ಲಿ ನೋಡಿ ಈ ರೀತಿ ಒಂದು ನಾಟ್ ಹಾಕಿ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಮೊದಲನೇದಾಗಿ ಕುಚ್ಚು ಮಧ್ಯದಲ್ಲಿ ನಾವು ಆ ಹೆಮ್ಮಿಂಗ್ ನೀಡಲ್ನ ಹಾಕಿ ಈ ಥರ ಮೇಲೆ ತೊಗೊಂಬರ್ಬೇಕು. ನೋಡಿ ಮೇಲೆ ತೊಗೊಂಬಂದಾಗ ನಾವೇನು ನಾಟ್ ಹಾಕ್ಕೊಂಡಿರ್ತೀವಲ್ಲ ಅಲ್ಲಿಗೆ ಅದು ಸ್ಟಾಪ್ ಆಗಿಬಿಡುತ್ತೆ. ಆಮೇಲೆ ಆ ಥ್ರೆಡ್ನ ತೆಗೆದು ನೋಡಿ ನಾನೇನು ಆ ಬೆರಳು ಮೇಲ್ಗಡೆ ಹಾಕ್ಕೊಂಡೆ ಅಲ್ವಾ, ಆ ಥರ ಹಾಕೋಬೇಕು. ಕುಚ್ಚು ಪಕ್ಕದಲ್ಲೇ ನೀಡಲ್ನ ತೊಗೊಂಬರ್ಬೇಕು. ಯಾವುದೇ ರೀತಿ ಬಟ್ಟೆಗಾಗಲಿ ಅಥವಾ ಕುಚ್ಚಿಗಾಗಲಿ ಆ ಥ್ರೆಡ್ನ ಅಂದರೆ ಆ ನೀಡಲ್ನ ಚುಚ್ಚೋ ಹಾಗಿಲ್ಲ ಸ್ನೇಹಿತರೆ. ಜಸ್ಟ್ ಸುಮ್ಮನೆ ಆ ರೀತಿ ಪಾಸ್ ಮಾಡ್ಕೋಬೇಕಷ್ಟೇ. ಪಾಸ್ ಮಾಡ್ಕೊಂಡಾಗ ನಮ್ಮ ಬಲ್ಭಾಗದಲ್ಲಿ ಒಂದು ರೌಂಡ್ ಶೇಪ್ ಕ್ರಿಯೇಟ್ ಆಗಿರುತ್ತೆ ಥ್ರೆಡ್ಡಲ್ಲಿ. ಆ ರೌಂಡ್ ಒಳಗಡೆ ನೀಡಲ್ನ ಹಾಕಿ ಆಚೆ ತೊಗೊಂಬಂದೆ ಈ ರೀತಿ ಒಂದು not create ಆಗುತ್ತೆ ಸ್ನೇಹಿತರೆ. ಈಗ ಮತ್ತೊಂದು ಸರಿ ನೋಡ್ಕೊಳ್ಳಿ, ಜಸ್ಟ್ ಈ ರೀತಿ ಆಚೆ ತೊಗೊಂಬರೋದಷ್ಟೇ ಸ್ನೇಹಿತರೆ. ಇದೇ ಥರ ನಾಲ್ಕು ಸರಿ ಹಾಕ್ಕೊಳ್ಬೇಕು. ಹಾಕಿ ಆದಮೇಲೆ ನೋಡಿ ನಾವೇನದು ನಾಟ್ ಹಾಕ್ಕೊಂಡಿರ್ತೀವಲ್ಲ ಅದರೊಳಗಡೆಯಿಂದ ನೀಡಲ್ನ ಪಾಸ್ ಮಾಡ್ಕೊಂಬಿಟ್ರೆ ಅಲ್ಲಿಗೆ ನಾಟ್ ಹಾಕ್ಕೊಂಡಿದ್ದು ಕಂಪ್ಲೀಟ್ ಆಗುತ್ತೆ. ಆ ನಂತರ ಅದನ್ನು ಅಂದರೆ ಕುಚ್ಚು ನಾವು ಮೊದಲನೇ ಕುಚ್ಚು ಯಾವ ಲೆಂತಲ್ಲಿ ಹಾಕ್ಕೊಂಡಿರ್ತೀವೋ ಅದೇ ಲೆಂತಲ್ಲಿ ಇದನ್ನು ಕಟ್ ಮಾಡಿಕೊಂಡು ನಾವು ಕರೆಕ್ಟ್ ಮಾಡ್ಕೋಬೇಕು. ಅಲ್ಲಿಗೆ ಕುಚ್ಚು ಹಾಕೋದು ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ನಾನು ಕುಚ್ಚುಗಳೆಲ್ಲ ಹಾಕಿದ ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ಒಂದ್ಸರಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ ಸ್ನೇಹಿತರೆ. ನೋಡಿ ಕುಚ್ಚು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತನ. ಸಿಂಪಲ್ ಡಿಸೈನು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸರ್ವೇ ಜನ ಸುಖಿನೋ ಭವಂತು.